ಗೂಡು ಅಂತೆ.
ಹಿರಿಯರ ನೆಮ್ಮದಿಯ ಗೂಡು ಅಂದರೆ ನೆಮ್ಮದಿಯಾಗಿ ಬಂದು ಇಲ್ಲಿ ಇರ್ಬೋದು ಅಂತ.
ಎಂದವೋ ಭೂಮಿ ತಾಯಿ ತಂದ ಬೆವರಿನ.
ಬಂಧುಗಳೇ, ದಾನಿಗಳೇ, ನಮಸ್ಕಾರ. ಇಲ್ಲಿ ನಾವು ನಿರಂತರ ಮೆಡಿಸನ್, ತಿಂಗಳ ಮೆಡಿಸನ್ ತೊಗೋತೀವಿ. ಮೃತ್ಯುಂಜಯ ಕಾರ್ಯಕ್ರಮ ಅಡಿಯಲ್ಲಿ ನಮ್ಮ ರಘು ಸರ್ಗೆ ಕೈ ಜೋಡಿಸಿ, ಯಾರ ನಿಮ್ಮ ಆಸುಪಾಸುಗಳಲ್ಲಿ ಹಿರಿಯರು ಯಾರನ್ನು ಸಿಕ್ಕರೆ, ಪತ್ತೆ ಆದರೆ ಇಲ್ಲಿ ಕರ್ಕೊಂಬಂದು ಸೇರಿಸಿ. ನಾವು ಇಷ್ಟು ಬೇಡ್ತೀನಿ. ಇದು ಹಿರಿಯರ ಮನೆ ಇಲ್ಲಿ ಐತೆ. ಯಾರಾದರೂ ಬನ್ನಿ, ಇಲ್ಲಿ ಇರ್ರಿ. ತುಂಬ ನೆಮ್ಮದಿ ತಾಣ ಆಗಿದೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. My smile charitable ಟ್ರಸ್ಟ್ನ 10 ವರ್ಷದ ಸಂಭ್ರಮಾಚರಣೆಯಲ್ಲಿ ಹಿರಿಯರ ನೆಮ್ಮದಿಯ ಗೂಡು ಆಶ್ರಮ ಪ್ರಾರಂಭ ಮಾಡಿದ್ದೇವೆ. 10 ವರ್ಷದಿಂದ ಅನೇಕ ಸಮಾಜ ಸೇವೆ ಕಾರ್ಯಕ್ರಮ ನಡೆಸಿಕೊಂಡು ಬರುತ್ತಿರುವ ಈ My Smile Charitable ಟ್ರಸ್ಟ್ನಲ್ಲಿ ಮೃತ್ಯುಂಜಯ ಕಾರ್ಯಕ್ರಮ ಒಂದು ಅದ್ಭುತವಾದ ಕಾರ್ಯಕ್ರಮ. ಅಗತ್ಯವಿರುವವರಿಗೆ ಉಚಿತವಾಗಿ ಔಷಧಿ ಪ್ರತಿ ತಿಂಗಳು ಕೊಡಿಸುವ ಒಂದು ಅದ್ಭುತವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಜ್ಯೋತಿ ಮೇಡಮ್ರವರು, ಡಾಕ್ಟರ್ ರಾಮ್ ಲೋಹಿತ್ ಯಲಹಂಕ ಅವರು, ಸುಜಿತ್ ಸಾಯಿ ಪಲ್ಲೈ ರವರು ಇನ್ನು ಈ ಕಾರ್ಯಕ್ರಮಕ್ಕೆ ಅನೇಕ ವರ್ಷಗಳಿಂದ ನಮ್ಮ ಜೊತೆ ಕೈ ಜೋಡಿಸ್ಕೊಂಡು ಬರುತ್ತಿರುವ ಇವರಿಗೆ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತಾ, ಎಲ್ಲರಿಗೂ ನಮಸ್ಕಾರ. My smile charitable trust ವತಿಯಿಂದ ನಾವೇನು ಮೃತ್ಯುಂಜಯ ಕಾರ್ಯಕ್ರಮದಲ್ಲಿ ಉಚಿತವಾಗಿ ಔಷಧಿ ಕೊಡಿಸ್ತೀವಿ. ಸೊ 6 ವರ್ಷ ಕಂಪ್ಲೀಟ್ ಆಯಿತು ಅನಿಸುತ್ತೆ. ತುಂಬ ಖುಷಿ ಆಗುತ್ತೆ. ಈ ಒಂದು ಜರ್ನಿಲಿ ತುಂಬ ಜನ ನಮಗೆ ಸಪೋರ್ಟಿಂಗ್ ನಿಂತ್ಕೊಂಡಿದ್ದಾರೆ. ಮತ್ತು ನಮ್ಮ ಜ್ಯೋತಿ ಮೇಡಮು, ಡಾಕ್ಟರ್ ರಾಮ್ ರೋಹಿತ್ ಸರ್ ಮತ್ತು ಸುಜಿತ್ ಸಾಯಿ ಪಲ್ಲ ಅವರೆಲ್ಲ ನಮ್ಮ ಜೊತೆ ಕೈ ಜೋಡಿಸ್ಕೊಂಡು ಬರ್ತಿರೋದ್ರಿಂದ ಸೊ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ. ತುಂಬ ಒಂದು ಖುಷಿಯಾಗುತ್ತೆ. ಇದೇ ರೀತಿ ನಮ್ಮ ಜೊತೆ ಕೈ ಜೋಡಿಸ್ಕೊಂಡು 10 ವರ್ಷ ಜರ್ನಿಲಿ ಒಂದು 10 ವರ್ಷ ನಾವು ಪ್ರತಿ ವರ್ಷ ಒಂದೊಂದು ನಾವು ಪ್ರಾಜೆಕ್ಟ್ ತೊಗೊಂಡು ಹೋಗ್ತಾ ಇರ್ತೀವಿ. ಸೊ ಈ ವರ್ಷ ನಾವು ಹಿರಿಯರ ನೆಮ್ಮದಿಯ ಗೂಡು ಅಂತ ಒಂದು ಆಶ್ರಮಕ್ಕೆ ನಾವು ವ್ಯವಸ್ಥೆ ಮಾಡಿದ್ದೀವಿ. ಅದು ಯಾರಾದರೂ ಅಗತ್ಯವಿರೋರು ಬಂದು ನೆಮ್ಮದಿಯಾಗಿ ಇರ್ಬೋದು ಅಂತ ಈ ಮೂಲಕ ತಿಳಿಸ್ತಾ, ಸೊ ಇವಾಗ ಮೆಡಿಸಿನ್ಸ್ನ ಸ್ಟಾರ್ಟ್ ಮಾಡೋಣ ಕೊಡ್ತಾ. ಬನ್ನಿ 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 ಬನ್ನಿ, ನೀವು ಬನ್ನಿ. ಇನ್ನೇ ಎರಡು ಎಕ್ಸ್ಟ್ರಾ ಕೇಳಿದ್ರಲ್ಲ ನೀವು, ಸ್ಟಾಕ್ ಇರಲಿಲ್ಲ, ಕಾಸು ಕೊಟ್ಬಿಟ್ಟಿದ್ದೀನಿ. ನಾಳೆ ಬೆಳಗ್ಗೆ ಆಟ ಹೋಗ್ಬಿಟ್ಟು ತೊಗೊಂಬರ್ತಾರೆ. ಬೆಳಗ್ಗೆ 12 ಗಂಟೆ ಆಗಿದೆ. ಬನ್ನಿ ಬನ್ನಿ. ಅದು ಹೋದ ತಿಂಗಳು ಬಂದಿಲ್ಲ. ಹಾಂ, ಹೋದ ತಿಂಗಳದ್ದು ನೋಡಿ, ಅದು ಹೋಗ್ತೀರಲ್ಲ, ಚೆಕ್ ಮಾಡ್ಕೊಂಡು ಬನ್ನಿ. ತಗೊಂಬನ್ನಿ ಮೆಡಿಸನ್ ಕೊಡೋಣ. ಇದು ಅಶ್ವತ್ಥಮ್ಮ ಅವ್ರದ್ದು ಕೊಟ್ಬಿಡ್ತೀರಾ? ಬನ್ನಿ ಕಾಲ್ ಬನ್ನಿ.
ಕಮ್ಮಿ ಇದ್ರೆ ಹೇಳಿ ನನಗೆ, ಗೊತ್ತಿಲ್ಲವೇ? ನೀವು ಹೇಳ್ಬೇಕು ತಾನೆ? ನಮ್ಗೆ ಹೇಳ್ಬೇಕು. ನಾನು ತಗೊಂಡು ನಾನು ಇವತ್ತು ತಂದಿದ್ದು ಅದು ಬೆಳಗ್ಗೆ. ಬನ್ನಿ ಸರ್, ಬೆಳಗ್ಗೆ ತಂದಿದ್ದು ನಾನು ಅದು. ಇಲ್ಲ ಅದೇ ಕೂತ್ಕೊಳ್ಳಿ ನೀವು. ಸೊ ಇವತ್ತು ಈ ತಿಂಗಳ ಮೆಡಿಸಿನ್ಸ್ನ ಇನ್ನೂ ತುಂಬ ಜನ ಬರಬೇಕು. ಮಳೆ ಬರ್ತಿರೋ ಕಾರಣಕ್ಕೆ ಸ್ವಲ್ಪ ಜನ ಬಂದಿಲ್ಲ. ಸೊ ನಮಗೆ ಸುಮಾರು ವರ್ಷಗಳಿಂದ ಇವಾಗ 10 ವರ್ಷ ಜರ್ನಿಲಿ ಸಾಕಷ್ಟು ಜನ ನಮ್ಮ ಕೈ ಜೋಡಿಸ್ಕೊಂಬಂದು ಅದೇ ರೀತಿ ನಾವು ಸರ್ವಿಸ್ ಮಾಡಿಸ್ಕೊಂಡ್ಬರ್ತಿದ್ವಿ. ಸೊ ಈ ತಿಂಗಳು ಇನ್ನೂ ಇಬ್ಬರಿಗೆ ಮೆಡಿಸಿನ್ಸ್ನ ನಾವು ಹೆಚ್ಚಿಗೆ ಸ್ಟಾರ್ಟ್ ಮಾಡಿದ್ದೀವಿ. ಒಬ್ಬರಿಗೆ ಅಜ್ಜಯ್ಯ ಅಂದ್ಬಿಟ್ಟು ಮತ್ತು ಇನ್ನೊಬ್ಬರು ಸರಸ್ವತಿ ಅವರು ಅಂದ್ಬಿಟ್ಟು. ಸೊ ಅವ್ರಿಗೆ ಆನೇಕಲ್ಲಲ್ಲಿ. ಸೊ ಅವ್ರಿಗೆ ಇವಾಗ ಕೊರಿಯರ್ ಕಳಿಸ್ಬಿಟ್ಟು ಅವ್ರಿಗೆ ಇದು ಮಾಡಿ, ಅವ್ರಿಗೆ ಎರಡು ಕಾಲಿಲ್ಲ. ಅವರು ಫೋನ್ ಮಾಡಿ ನೋಡಿದೆ, ಸರಿ ಕೊಡೋಣ ಅಂದ್ಬಿಟ್ಟು ತಂದಿಕ್ಕಿದ್ದೀನಿ. ನಾಳೆ ಕೊರಿಯರ್ ಮಾಡಬೇಕು, ಸಂಡೇ ಅಲ್ವಾ. ಸೊ ಆ ರೀತಿ ಎಷ್ಟು ನಮ್ಗಾಗುತ್ತೋ ಅಷ್ಟು ನಾವು ನಮ್ಮ ಜೊತೆ ಕೈ ಜೋಡಿಸ್ಕೊಂಡು ಮಾಡ್ತಿದ್ದೀವಿ. ಮತ್ತು ಇವಾಗ ಹಿರಿಯರ ನೆಮ್ಮದಿಯ ಗೂಡಲ್ಲಿ ನಾವೇನು ಮೆಡಿಸಿನ್ಸ್ನ ಕೊಟ್ಕೊಂಡ್ಬರ್ತೀವಿ, ಅದು ಇದರಲ್ಲೇ ಬರುತ್ತೆ. ಯಾಕಂದರೆ ಹಿರಿಯರಿಗೆ ಅಂತಲೇ ನಾವು ಕೊಟ್ಟಿರೋದು, ಅದಕ್ಕೋಸ್ಕರ ನಾವು ಅವತ್ತಿನ ಮಾಡ್ಕೊಂಡ್ಬಂದು ಇವಾಗ ಇಲ್ಲಿರೋದಕ್ಕೆ ಜಾಗ ಮಾಡಿದ್ದೀವಿ. ಯಾರನ್ನ ಅಗತ್ಯವಿದ್ದರೆ, ನಿಮ್ಗೆ ಯಾರನ್ನ ಗೊತ್ತಿದ್ರೆ, ಕಣ್ಣು ಕಾಣಿಸಿದ್ರೆ ನಿಮ್ಮದೇ ಆಶ್ರಮ ಅಂದ್ಬಿಟ್ಟು ತಂದು ಬಿಡ್ಬೋದು, ಓಕೆನಾ? ಇಲ್ಲಿ ಯಾವುದೋ ಒಂದು ರೂಪಾಯಿ ನಾವು ತೊಗೊಳಲ್ಲ, ನಾವೇ ಎಲ್ಲ ವ್ಯವಸ್ಥೆ ಮಾಡಿ ಇದು ಮಾಡ್ತೀವಿ. ಸೊ ಹಿರಿಯರ ನೆಮ್ಮದಿಯ ಗೂಡು. ಸೊ ಇವಾಗ ಬೋರ್ಡ್ ಹಾಕಿದ್ದೀವಿ, ಒಂದು ಅಲ್ಲಿ ಒಂದು ಸೆಲ್ಫಿ ತೊಗೊಳೋಣ. ಸಂಗಪ್ಪ ಅವ್ರು ಬಂದರೆ ಹಂಗೆ ಕೊಟ್ಬಿಡೋಣ. ನಿಮ್ಮ ಆಸ್ತಿ ಇಲ್ಲೇ ಇದೆ. ಇವರು ಇವ್ರ ಮಿಸ್ಸಸ್ಗೆ ಕೊಡೋದು, ಮಿಸ್ಸಸ್ ಬರೋಕ್ಕಾಗಲ್ಲ ಅಂದ್ಬಿಟ್ಟು ಕೊಡೋದು. ಅತಿಶಯದಲ್ಲಿ ನಾವು ಹೊಸದಾಗಿ ಬಿಲ್ಡಿಂಗ್ ಕೂಡ ಕಟ್ತಿದ್ದೀವಿ. ಅಲ್ಲೂ ವೃದ್ಧಾಶ್ರಮನ ಮಾಡ್ತೀವಿ. ಮಕ್ಕಳದ್ದು ಒಂದು ಫ್ಲೋರ್ ಇರ್ತದೆ, ಸೊ ಅಲ್ಲೂ ಕೂಡ ಮಾಡ್ತಾ ಈ ಮೆಡಿಸಿನ್ಸ್ ಇವತ್ತು ಮುಕ್ತಾಯ ಮಾಡ್ತೀವಿ. ಮೃತ್ಯುಂಜಯ ಕಾರ್ಯಕ್ರಮ ಎಲ್ಲರೂ ಒಳ್ಳೇದಾಗಲಿ. ಫೋಟೋ ಇಟ್ಕೊಂಬ ಮಾಡಿ.
ಹ್ಞೂ ಸರ್.
ಅದೇ ಓಪನ್ ಮಾಡ್ತೀನಿ, ಓಪನ್ ಮಾಡಿ ಎಲ್ಲರಿಗೂ ಫೋನ್ ಮಾಡ್ತೀನಿ.
ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪವಿದು, ನಂದಾದೀಪವೇ ಇದು.
ಏನಪ್ಪ?
ಆಡಿಸುವ ತನ ಕರುಣೆಯ ಮೇಲೆ ನಮ್ಮ ಪಾತ್ರವು ಸಮಯದ ಸೂತ್ರವನದು. ಒಂದು ಮುತ್ತಿನ ಕಥೆಯ ಹೇಳಿತು ಈ ಬೊಂಬೆ, ಆ ಕಥೆಯಲ್ಲಿದ್ದ ರಾಜನಂಗೆ ನೀನು ಬಂದೆ. ಯೋಗವು ಒಮ್ಮೆ ಬರುವುದು ನಮಗೆ.